ಸೊ ಈ ಫುಲ್ ಬ್ಯಾಗ್ ಅಲ್ಲಿ ಮೀಶೋ ಇಂದ ತರಿಸಿರುವಂತ ಪ್ರಾಡಕ್ಟ್ಸ್ ಗಳೇ ಇರೋದು. ಬಾರ್ಡರ್ ಇಂದಾನೆ ನಂಗೆ ಈ ಲೆಹಂಗಾ ಇಷ್ಟ ಆಗಿದ್ದು, ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಸೊ ಎಷ್ಟೊಂದ್ ಜನ ನನ್ಗೆ ಮೆಸೇಜ್ ಮಾಡ್ತಿದ್ರು, ಎಷ್ಟ್ ತುಂಬಾ ಚೆನ್ನಾಗಿದಾವೆ ಕಲೆಕ್ಷನ್ಸ್, ನಾನು ಯಾವ್ದು ಒಂದಿನ ಈ ಸಲ ರಿಸೀವ್ ಮಾಡ್ಕೊಂಡಿಲ್ವ, ಇದೇನ್ ಈ ತರ ಇದೆ, ಒಳಗಡೆ ಏನಿರ್ಬೋದು, ಚೆನ್ನಾಗಿ ಕಾಣುತ್ತೆ. ಇದನ್ನ ನೋಡ್ತಿದ್ರೇನೆ ನನ್ಗೆ ತುಂಬಾ ಚೆನ್ನಾಗಿ ಖುಷಿ ಅಂತ ಅನಿಸ್ತಿದೆ. ಇದು ನೋಡೋದಕ್ಕೆ ಒಂದೊಳ್ಳೆ ಪಾಸಿಟಿವ್ ವೈಬ್ ಕೊಡುತ್ತೆ. ಬ್ಯಾಕ್ ರ್ಯಾಪ್ಸ್ನೆಲ್ಲ ಯೂಸ್ ಮಾಡ್ತಾರೆ ಎಷ್ಟೊಂದು ಫಂಕ್ಷನ್ಗಳಿಗೆ, ಸೆಲೆಬ್ರೇಷನ್ಗಳಿಗೆಲ್ಲ. ಹಾಯ್ ಆಲ್, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಮೀಶೋ ಇಂದ ಒಂದಷ್ಟು ಈ ಸೀಸನ್ಗೆ ಯೂಸ್ಫುಲ್ ಆಗುವಂಥ ವಸ್ತುಗಳನ್ನ ತರಿಸಿದ್ದೀನಿ. ಈ ಸೀಸನ್ ಅಂದ್ರೆ ಏನಂತ ಅಂದ್ರೆ, ಈಗ ವರ್ಷದಲ್ಲಿ ಫಸ್ಟ್ ಆರು ತಿಂಗಳು ಒಂಥರ ಇರುತ್ತೆ, ಇನ್ನು ಸೆಕೆಂಡ್ ಹಾಫ್ ಆರು ತಿಂಗಳು ಒಂಥರ ಇರುತ್ತೆ. ಅಂದ್ರೆ ಫಸ್ಟ್ ಆರು ತಿಂಗಳು ಏನನ್ಸಲ್ಲ, ನಾರ್ಮಲ್ ಆಗಿ ಹೋಗ್ತಿರುತ್ತೆ. ಸೆಕೆಂಡ್ ಹಾಫ್ ಆರು ತಿಂಗಳಲ್ಲಿ ಅಂದ್ರೆ ವರ್ಷದ ಕೊನೆಯ ಆರು ತಿಂಗಳುಗಳಲ್ಲಿ ತುಂಬಾ ಫೆಸ್ಟಿವಲ್ಸ್ಗಳನ್ನ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಇಂಡಿಯಾದಲ್ಲಿ. ಸೊ ಈ ಸೀಸನ್ ಅಲ್ಲಿ ತುಂಬಾ ಶಾಪಿಂಗ್ಗಳನ್ನು ಕೂಡ ನಾವು ಮಾಡ್ತಿರ್ತೀವಿ. ಸೊ ಶಾಪಿಂಗ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಲೋಕಲ್ ಶಾಪಲ್ಲಿ ತಗೋಬೇಕು ಅಂತ ಅಂದ್ರೆ ಆ ತರದ ಕೆಲವೊಂದು ವಸ್ತುಗಳು ನಮ್ಗೆ ಬೇಕಾದ ಬೇಕಾಗಿದ್ದ ತರ ಸಿಗಲ್ಲ. ಮತ್ತೆ ಸಿಕ್ಕರು ನಾವು ಒಂದ್ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು. ಮತ್ತೆ ಆನ್ಲೈನ್ ಅಲ್ಲಿ ಶಾಪ್ ಮಾಡ್ಬೇಕು ಅಂತ ಅಂದ್ರೆ ಆನ್ಲೈನ್ ಅಲ್ಲಿ ಯಾವ ತರ ಬರುತ್ತೋ, ಕ್ವಾಲಿಟಿ ಹೆಂಗಿರುತ್ತೋ ಅದೆಲ್ಲ ನಾವು ತುಂಬಾ ಯೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಇವತ್ತು ಈ ಸೀಸನ್ಗೆ ಸೂಟ್ ಆಗುವಂತ ಕೆಲವೊಂದಷ್ಟು ಯೂಸ್ಫುಲ್ ಆಗುವಂತ ವಸ್ತುಗಳನ್ನ ತರಿಸಿದ್ದೀನಿ. ಎಲ್ಲಾದ್ರೂ ಕ್ವಾಲಿಟಿ ಹೆಂಗಿದೆ ಮತ್ತೆ ಇದ್ರದ್ದು ಅದ್ರ ಬಗ್ಗೆ ರಿವ್ಯೂನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಮತ್ತೆ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಆ ಪ್ರಾಡಕ್ಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಾದ್ರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಫುಲ್ ಬ್ಯಾಗಲ್ಲಿ ಮೀಶೋ ಇಂದ ತರಿಸಿರುವಂಥ ಪ್ರಾಡಕ್ಟ್ಸ್ಗಳೇ ಇರೋದು. ಸೊ ಬನ್ನಿ ಎಲ್ಲಾನು ಒಂದೊಂದಾಗಿ ರಿವ್ಯೂ ಮಾಡ್ತಾ ಹೋಗ್ತೀನಿ. ಸೊ ನಾನು ಮೀಶೋ ಇಂದ ಎರಡು ಲೆಹೆಂಗಾ ಪರ್ಚೇಸ್ ಮಾಡಿದ್ದೀನಿ. ಸೊ ನನಗೆ ತುಂಬ ಟೆನ್ಷನ್ ಇತ್ತು, ಮೀಶೋದಲ್ಲಿ ಲೆಹೆಂಗಾ ಪರ್ಚೇಸ್ ಮಾಡಿದ್ರೆ ಹೆಂಗಿರುತ್ತೋ, ಕ್ವಾಲಿಟಿ ಹೆಂಗೆ ಬರುತ್ತೋ ಅಂತೆಲ್ಲ. ನಿಜವಾಗ್ಲೂ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಫಸ್ಟ್ ಒನ್ ಬಂದು ಇದು ಯೆಲ್ಲೋ ಕಲರ್ದು. ಸೊ ಈ ಥರ ಇದೆ ಲೆಹೆಂಗಾ, ಸಖತ್ತಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಈ ಪ್ರೈಸ್ಗೆ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ಇದು ಮೇಲ್ಗಡೆ ನಾಟ್ ಮಾಡೋದಕ್ಕೆ ಈ ಥರ ಕೊಟ್ಟಿದ್ದಾರೆ ಸೈಡಲ್ಲಿ. ಇಲ್ಲಿ ಎರಡು ಥ್ರೆಡ್ ಇದೆ, ಮತ್ತೆ ಇಲ್ಲಿ ಜಿಪ್ ಕೂಡ ಇದೆ ಇದಕ್ಕೆ. ಓಕೆ, ಸೊ ಇದು ಮೇಲ್ಗಡೆ ಸೊಂಟದ ಹತ್ರ ಈ ಥರ ಬರುತ್ತೆ ಕಟ್ಟೋದಕ್ಕೆ. ಇನ್ನು ಫುಲ್ ಲೆಹೆಂಗಾ ಈ ಥರ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ನಂಗೆ ತುಂಬಾನೇ ಇಷ್ಟ ಆಯಿತು. ಮತ್ತೆ ಈ ಲೆಹೆಂಗಾ ಫುಲ್ಲು ಯೆಲ್ಲೋ ಕಲರ್ ಇದು ಇರೋದು, ಇದಕ್ಕೆ ಪಿಂಕ್ ಕಲರ್ ಫ್ಲವರ್ ಡಿಸೈನ್ ಮಾಡಿದ್ದಾರೆ ಥ್ರೆಡ್ ವರ್ಕ್ ಅಲ್ಲಿ. ಮತ್ತೆ ಬಾರ್ಡರ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಸೊ ಈ ತರ ಬಾರ್ಡರ್ ಇದೆ. ಬಾರ್ಡರ್ ಅಲ್ಲೂ ಅಷ್ಟೇ ಪಿಂಕ್ ಮತ್ತೆ ಗೋಲ್ಡ್ ಈ ತರದಲ್ಲಿ ಕಾಂಬಿನೇಷನ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ, ಫ್ಲವರ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕಿದು ಅಂದ್ರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಗ್ರೀ ಯೆಲ್ಲೋ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಸೂಪರ್ ಆಗಿದೆ ನಿಜವಾಗ್ಲೂ. ಇಷ್ಟು ಒಳ್ಳೆ ಕ್ವಾಲಿಟಿ ಬರುತ್ತೆ, ರಿಸೀವ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದ್ರ ಪ್ರೈಸ್ ಎಲ್ಲ ನಾನು ಸೈಡ್ನಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ, ಮತ್ತೆ ವೇರ್ ಮಾಡಿರುವಂಥ ಫೋಟೋನು ಕೂಡ ನಾನು ಹಾಕ್ತಿರ್ತೀನಿ.
ಮತ್ತೆ ಇದಕ್ಕೆ ಈ ಸ್ಕರ್ಟ್ ಒಳಗಡೆನೆ ಬ್ಲೌಸ್ ಪೀಸ್ ಇದೆ. ಕೆಲವೊಬ್ರು ಇದಕ್ಕೆ ಬ್ಲೌಸ್ ಪೀಸೇ ಕೊಟ್ಟಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ, ಬಟ್ ಆ ಸ್ಕರ್ಟ್ ಒಳಗಡೆ ಇರುತ್ತಾ ಅಂತ ಒಂದ್ಸಲ ಚೆಕ್ ಮಾಡಬೇಕು. ಈ ಥರ ಸ್ಟಿಚ್ ಮಾಡಿದ್ದಾರೆ ಸ್ಕರ್ಟ್ ಒಳಗಡೆ ಇದನ್ನ. ಸೊ ಇದು ನೋಡ್ತಾ ಇರ್ಬೋದು, ಈ ಥರ ಮೇಲ್ಗಡೆ ಟಾಪ್ ಇದು. ಇದನ್ನ ನಾವು ಹೊಲ್ಸ್ಕೋಬೇಕು, ಕ್ರಾಪ್ ಟಾಪ್ ಥರ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈ ಟಾಪ್ ಕೂಡ ಅಷ್ಟೇ ಸೇಮ್ ಈ ಥರ ಫ್ಲವರ್ ಅಲ್ಲಿ ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿದ್ದಾರೆ. ಸೊ ಈ ಥರ ಇದು ಮೇಲ್ಗಡೆ ಟಾಪು ಮತ್ತೆ ಇದು ಲೆಹೆಂಗಾ. ಸೊ ಇದಕ್ಕೆ ವೇಲ್ ಕೂಡ ಇದೆ, ಅಂದ್ರೆ ದುಪ್ಪಟ್ಟ ಕೂಡ ಇದೆ. ಸೊ ದುಪ್ಪಟ್ಟ ಕೂಡ ಯೆಲ್ಲೋ ಕಲರ್ ಅಲ್ಲೇ ಬಂದಿದೆ. ಸೊ ಈ ತರ ಬರುತ್ತೆ ದುಪ್ಪಟ್ಟ. ಬಾರ್ಡರ್ ಈ ತರ ಫ್ಲವರ್ ಡಿಸೈನ್ ಮಾಡಿದ್ದಾರೆ. ಮತ್ತೆ ಫುಲ್ ಯೆಲ್ಲೋ ಕಲರ್ ದುಪ್ಪಟ್ಟಕ್ಕೆ ಪಿಂಕ್ ಕಲರ್ ಅಲ್ಲಿ ಫ್ಲವರ್ ಡಿಸೈನ್ ಮಾಡಿದ್ದಾರೆ. ಈ ತರ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ನಾನು ರೇಟಿಂಗ್ಸ್ ಕೊಡೋದಾದ್ರೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಪರ್ಪಲ್ ಕಲರ್ ಲೆಹೆಂಗಾ. ನಂಗೆ ಆ್ಯಕ್ಚುಲಿ ಈ ಕಲರ್ ಡ್ರೆಸ್ಗಳೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಲ್ಯಾವೆಂಡರ್ ಕಲರು ಮತ್ತು ಪರ್ಪಲ್ ಕಲರ್ ನಂಗೆ ಜಾಸ್ತಿ ಇಷ್ಟ. ಅದಕ್ಕೋಸ್ಕರ ನಾನು ಜಾಸ್ತಿ ಈ ಕಲರ್ ಡ್ರೆಸ್ಸಸ್ಗಳನ್ನೇ ತರಿಸ್ತಿರ್ತೀನಿ. ಸೊ ಇದು ತುಂಬ ಚೆನ್ನಾಗಿದೆ. ನನ್ಗೆ ಅದು ಯೆಲ್ಲೋ ಕಲರ್ಗಿಂತ ಇದು ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಂಗೆ ಕಲರಿಂದ ಇರ್ಬೋದು, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೇಮ್ ಎರಡು ಕ್ವಾಲಿಟಿ ಒಂದೇ ಥರ ಇದೆ. ಸೊ ಈ ಥರ ಬರ್ತಿದ್ದು ಫುಲ್ ಪರ್ಪಲ್ಲು, ಇಲ್ಲಿಗೆ ಒಂದು ಒಂಥರ ಗೋಲ್ಡ್ ಕಲರ್ ಡಿಸೈನ್ ಅಲ್ಲಿ ಈ ತರ ವರ್ಕ್ ಮಾಡಿದ್ದಾರೆ. ಒಂಥರ ಫ್ಲವರ್ ಫ್ಲವರ್ ತರ ವರ್ಕ್ ಮಾಡಿದ್ದಾರೆ ಇದ್ರ ಮೇಲೆ ಥ್ರೆಡ್ ವರ್ಕು. ಮತ್ತೆ ಇದ್ರ ಬಾರ್ಡರ್ ನೋಡ್ಬೋದು. ನಂಗೆ ನಿಜವಾಗ್ಲೂ ಆಕ್ಚುಲಿ ಬಾರ್ಡರೇ ತುಂಬಾ ಇಷ್ಟ ಆಗಿದ್ರು. ನನ್ಗೇನಪ್ಪಾ ಅಂತಂದ್ರೆ ಬಾರ್ಡರ್ ಸಿಂಪಲ್ ಆಗಿ ಚಿಕ್ಕದಾಗಿರ್ಬೇಕು ಅಥವಾ ಬಾರ್ಡರ್ ದೊಡ್ಡದಾಗಿರ್ಬೇಕು, ಈ ತರ ನನಗೆ ಇಷ್ಟ. ಸೊ ಇದು ಬಾರ್ಡರ್ ತುಂಬಾ ದೊಡ್ಡದಾಗಿದೆ, ನಂಗಂತೂ ಅಂದ್ರೆ ಸಿಕ್ಕಾಪಟ್ಟೆನೇ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲಿಫೆಂಟ್ ತರ ಡಿಸೈನ್ ಮಾಡಿದ್ದಾರೆ, ಬಾರ್ಡರ್ಲಿ ಎಲಿಫೆಂಟ್ ಡಿಸೈನ್ ಮಾಡಿದ್ದಾರೆ. ಮತ್ತೆ ಈ ತರ ಇನ್ನೂ ತುಂಬಾ ಏನೇನೋ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಬಾರ್ಡರ್ ಹೆವಿಯಾಗಿ ಕೂಡ ಇದೆ. ಮತ್ತೆ ಈ ತರ ಬಾರ್ಡರ್ ಅಲ್ಲಿ ಈ ತರ ಕಟ್ಸ್ ಅಲ್ಲಿ ಇದೆ, ಕಟ್ಸ್ ಫಿನಿಶಿಂಗ್ ಇದೆ ಬಾರ್ಡರು. ಸೊ ನನ್ಗಿದ್ರು ಆಕ್ಚುಲಿ ಇದು ಅಂದ್ರೆ ಈ ಬಾರ್ಡರ್ ಇಂದಾನೆ ನಂಗೆ ಈ ಲೆಹಂಗಾ ಇಷ್ಟ ಆಗಿದ್ದು, ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಮತ್ತೆ ಇದಕ್ಕೆ ಬ್ಲೌಸ್ ಪೀಸ್ನ ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ, ಕ್ರಾಪ್ ಟಾಪ್ ಹೊಲ್ಸ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಇದು ಫ್ರಂಟು ಮತ್ತೆ ಬ್ಯಾಕ್ ಸೈಡ್ ಎರಡು ಕಡೆನೂ ಈ ಥರನೇ ಡಿಸೈನ್ ಇದೆ. ನಾವು ನಮ್ಗೆ ಯಾವ ಥರ ಬೇಕು ಆ ಥರ ಹೊಲ್ಸ್ಕೋಬೋದು. ಮತ್ತು ಇದಕ್ಕೆ ಸ್ಲೀವ್ಸ್ ಕೂಡ ಇದೆ. ಸೊ ಇದು ಸ್ಲೀವ್ಸ್, ಸ್ಲೀವ್ಸಿಗೆ ಬರುವಂಥ ಡಿಸೈನ್ ಇದು. ಓಕೆ, ಸ್ಲೀವ್ಸಿಗೆ ಬರುತ್ತೆ. ಇದು ಕೂಡ ಅಷ್ಟೇ ಗೋಲ್ಡ್ ಕಲರಲ್ಲಿ ವರ್ಕ್ ಮಾಡಿರೋದು. ಬ್ಲೌಸ್ಗೂ ಕೂಡ ಫುಲ್ ಗೋಲ್ಡ್ ಕಲರ್ ಥ್ರೆಡಲ್ಲೇ ವರ್ಕ್ ಮಾಡಿರೋದು. ಮತ್ತು ಇದಕ್ಕೆ ದುಪ್ಪಟ ದುಪ್ಪಟನೂ ಕೂಡ ಇದೆ. ಆ್ಯಕ್ಚುಲಿ ನನಗೆ ದುಪ್ಪಟ್ಟ ಅವ್ರು ಕೊಡೋದು ಮಿಸ್ ಮಾಡಿದ್ದಾರೆ ಅನ್ಸುತ್ತೆ. ಎಕ್ಸ್ಚೇಂಜ್ ಮಾಡಿದ್ರೆ ವಾಪಸ್ ರಿಟರ್ನ್ ಆಗಿ ದುಪ್ಪಟ್ಟ ಎಲ್ಲ ಒಟ್ಟಿಗೆ ಕೊಡ್ತಾರೆ. ಸೊ ನಾನು ಇದನ್ನ ಮತ್ತೆ ರಿಟರ್ನ್ ಮಾಡಿ ದುಪ್ಪಟ್ಟ ಇಲ್ಲ ಅಂತ ಹೇಳಿ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂತ ಇದ್ದೀನಿ. ಎಕ್ಸ್ಚೇಂಜ್ ಮಾಡಬೇಕು. ಆ್ಯಕ್ಚುಲಿ ದುಪ್ಪಟ್ಟ ಕೂಡ ಇದೆ ಇದಕ್ಕೆ. ದುಪ್ಪಟ್ಟ ಸೇಮ್ ಇದೇ ಥರ, ಇದೇ ಕಲರು ಇದೇ ಥರ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ. ಮತ್ತು ಇದಕ್ಕೆ ರೇಟಿಂಗ್ಸ್ ಕೊಡೋದಾದರೆ ನಾನು ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಮತ್ತು ಎರಡು ಲೆಹೆಂಗಕ್ಕೂ ಕೂಡ ಅಂದರೆ ಒಳಗಡೆ ಈ ಥರ ಲೈನಿಂಗ್ ಇದೆ, ಎರಡು ಲೆಹಂಗಕ್ಕೂ ಒಳಗಡೆ ಲೈನಿಂಗ್ ಇರುತ್ತೆ. ಸೊ ನೋ ವರೀಸ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಇನ್ನು ನೆಕ್ಸ್ಟ್ ಒನ್ ಬಂದು ಮೂರು ಲಾಂಗ್ ಡ್ರೆಸ್ಸಸ್ಗಳನ್ನ ತರಿಸಿದ್ದೀನಿ. ಆ್ಯಕ್ಚುಲಿ ನಂಗೆ ಇದು ತುಂಬಾ ಇಷ್ಟ, ಅದು ಮೂರು ಕೂಡ ತುಂಬಾ ಇಷ್ಟ ಇದು. ಮತ್ತು ನನಗೆ ಎಷ್ಟು ನಾನು ಇನ್ಸ್ಟಾಗ್ರಾಮ್ಗೆ ಆಲ್ರೆಡಿ ಪೋಸ್ಟ್ ಮಾಡಿಬಿಡ್ತೀನಿ ಇದ್ರ ರಿಲೀಸ್ನ, ಯೂಟ್ಯೂಬ್ಗೆ ಹಾಕೋದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಸೊ ಎಷ್ಟೊಂದು ಜನ ನನಗೆ ಮೆಸೇಜ್ ಮಾಡ್ತಿದ್ರು, ಎಷ್ಟು ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು, ನಾವು ಹುಡ್ಕಿದ್ರೆ ಇಷ್ಟು ಚೆನ್ನಾಗಿರೋ ಡ್ರೆಸ್ಗಳೆಲ್ಲ ನಮ್ಗೆ ಸಿಗೋದೇ ಇಲ್ಲ ಅಂತೇಳಿ. ನನಗೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ಇವು ಮೂರೂ ಕೂಡ. ಸೊ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಒನ್ ಬಂದು ಒಂಥರ ಆರೆಂಜ್, ಪಿಂಕು, ಬ್ಲೂ ಈ ಥರ ಎಲ್ಲ ಮಿಕ್ಸ್ ಆಗಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಈ ಥರ ಲಾಂಗ್ ಡ್ರೆಸ್ ತುಂಬ ಎಲ್ಲ ಮೂರು ಕೂಡ ತುಂಬ ಬ್ಯೂಟಿಫುಲ್ ಆಗಿದ್ದಾವೆ, ತುಂಬ ಕ್ಯೂಟ್ ಆಗಿ ಡೀಸೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತವೆ. ಇದಂತೂ ಒಂಥರ ಫ್ಯಾನ್ಸ್ ಫ್ಯಾನ್ಸಿ ಆಗಿದೆ ಈ ಲಾಂಗ್ ಡ್ರೆಸ್ಸು. ವೇರ್ ಮಾಡಿರುವಂಥ ವಿಡಿಯೋನು ಕೂಡ ನಾನು ಸೈಡಲ್ಲಿ ಹಾಕ್ತಿರ್ತೀನಿ. ಸೊ ಈ ಥರ ಮೇಲ್ಗಡೆ ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ, ಅಂದರೆ ವಿ ನೆಕ್ಕು ಮತ್ತು ಅದ್ರ ಮೇಲ್ಗಡೆ ಒಂಥರ ನಾವು ಈಗ ವಾಶ್ ಕೋಟ್ ಎಲ್ಲ ವೇರ್ ಮಾಡ್ತೀವಲ್ಲ ಆ ಥರ, ಅದು ವಾಶ್ ಕೋಟ್ ಅಲ್ಲ, ಬಟ್ ಇದಕ್ಕೆ ಅಟ್ಯಾಚ್ ಆಗಿದೆ. ಅಂದರೆ ಇದು ಆಫ್ ಸ್ಲೀವ್ಲೆಸ್ ಇದು. ಓಕೆ, ಇದು ಸ್ಲೀವ್ಲೆಸ್ಸು ಡ್ರೆಸ್ಸು. ಇದ್ರ ಮೇಲ್ಗಡೆ ಈ ಥರ ಫ್ಲೇರ್ಸ್ ಥರ ಹಿಂಗೆ ಬರುತ್ತೆ. ಸೊ ಇಲ್ಲಿ ನಮ್ಮ ತೋಳ್ ಮೇಲ್ಗಡೆ ಈ ಥರ ನಾಟ್ ಮಾಡೋದಕ್ಕೆ ಎರಡು ಥ್ರೆಡ್ನು ಕೂಡ ಕೊಟ್ಟಿರ್ತಾರೆ ಇಲ್ಲಿ. ಸೊ ಇದು ನಾವು ಥ್ರೆಡ್ not ಮಾಡ್ಕೋಬೋದು. ಮತ್ತು ಇದು ಇಲ್ಲಿ ಸೊಂಟದ ಹತ್ರ ಈ ಥರ ಪಟ್ಟಿ ಸಿಗುತ್ತೆ. ಮತ್ತು ಫುಲ್ ಲಾ ಈ ಡ್ರೆಸ್ಸು ಫುಲ್ಲು ಇದೇ ಥರ ಒಂದೇ ಡಿಸೈನ್, ಒಂದೇ ಅಂದರೆ ಒಂದೇ ಥರ ಪ್ಯಾಟರ್ನ್ ಇರೋದು, ಏನು ಬಾರ್ಡರ್ ಏನು ಇಲ್ಲ ಇದು ಕೆಳಗಡೆ. ಮಧ್ಯದಲ್ಲಿ ಸೊಂಟದ ಹತ್ರ ಮಾತ್ರ ಬಾರ್ಡರ್ ಸಿಗುತ್ತೆ ನಮ್ಗೆ ಇದಕ್ಕೆ. ಸೊ ಇದು ಫ್ರಂಟು ಮತ್ತೆ ಇದು ಬ್ಯಾಕ್ ಸೈಡ್. ಓಕೆ, ನನಗಂತೂ ಇದು ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು. ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ನಾನು ರೇಟಿಂಗ್ಸ್ ಕೊಡಿದ್ರೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. Mostly most of the products ಅಂದರೆ ಇವತ್ತಿನ ಮೋಸ್ಟ್ ಆಫ್ the products ಎಲ್ಲನೂ ಕೂಡ five out of five ratings ಇರೋದೆ ಅಂತ ಅನ್ಕೊಳ್ತೀನಿ. ಎಲ್ಲ ಅಷ್ಟು ಚೆನ್ನಾಗಿ ಇರೋವಂಥ ವಸ್ತುಗಳು ರಿಸೀವ್ ಆಗಿದ್ದಾವೆ ನನಗೆ. ನೆಕ್ಸ್ಟ್ ಒನ್ ಬಂದು ಇದು ಇದು ಕೂಡ ಲಾಂಗ್ ಡ್ರೆಸ್ಸೇನೆ. ಸೊ ಇದೇನಪ್ಪ ಅಂತಂದ್ರೆ ಇದು ಆ ಫ್ಯಾಬ್ರಿಕ್, ಅದು ಜಾರ್ಜೆಟ್ ಫ್ಯಾಬ್ರಿಕ್, ಇದು ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲ, ಇದೊಂಥರ ಕಾಟನ್ ಥರ ಮಿಕ್ಸ್ ಆಗಿದೆ, ತುಂಬ ಚೆನ್ನಾಗಿದೆ. ಒಂಥರ ಕಾಟನ್ ಮತ್ತೆ ರೇಯಾನ್ ಎರಡು ಮಿಕ್ಸ್ ಇರೋ ಥರ ಇದೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಈ ಥರ ಬರುತ್ತೆ ಇದು. ಇದು ಒಂಥರ ಕ್ರೀಮ್ ಮತ್ತೆ purple lavender colour mix, lavender colour flower ಮತ್ತೆ ಕ್ರೀಮ್ ಕಲರ್ ಇದು ಇರೋದು, ವೈಟ್ ಅಲ್ಲ ಇದು ಕ್ರೀಮ್ ಕಲರು. ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ಈ ಥರ ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ ಮುಂದೆ, ಮತ್ತೆ ಬ್ಯಾಕ್ ಸೈಡು ಈ ಥರ ಸ್ಕ್ವೇರ್ ಥರ ಡಿಸೈನ್ ಇದೆ ಬ್ಯಾಕ್ ಸೈಡು. ಫ್ರಂಟ್ ಸೈಡು ಈ ಥರ ಒಂಥರ ವಿ ಥರ ಡಿಸೈನ್ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇದ್ರ ಸ್ಲೀವ್ಸ್ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಒಂಥರ ಬಫ್ ಬರುತ್ತಲ್ಲ ಆ ಥರ ಬಫ್ ಥರ ಇದೆ ಸ್ಲೀವ್ಸು. ಮತ್ತೆ ಇದಕ್ಕೆ ನಾಟ್ ಮಾಡೋದಕ್ಕೆ ಸ್ಲೀವ್ಸ್ಗೆ ಎರಡು ಈ ಥರ ದಾರಗಳನ್ನು ಕೂಡ ಕೊಟ್ಟಿದ್ದಾರೆ. ನಾವು ಇಲ್ಲಿ ನಾಟ್ ಮಾಡ್ಕೋಬೋದು ಸ್ಲೀವ್ ಹತ್ರ ಇಲ್ಲಿ. ಓಕೆ, ಮತ್ತೆ ಇಲ್ಲಿ ಸೊಂಟದ ಹತ್ರ ಈ ಥರ ಒಂದು ಎಲಾಸ್ಟಿಕ್ ಸಿಗುತ್ತೆ ಇದಕ್ಕೆ. ಸೊ ಇದರಿಂದ ಇನ್ನೂ ತುಂಬ ಒಳ್ಳೆ ಲುಕ್ ಬರುತ್ತೆ ಈ ಎಲಾಸ್ಟಿಕ್ ಇಂದ.
ಮತ್ತೆ ಇಲ್ಲಿ ಕೆಳಗಡೆ ಈ ತರ ಇದೆ. ಫ್ಲೇರ್ಸ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ಸಖತ್ತಾಗಿದಾವೆ. ತುಂಬಾ ಅಂದ್ರೆ ಈ ಮೂರು ಡ್ರೆಸ್ಸಸ್ದು ಫೇಸ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಇದು ಬಾರ್ಡರ್ ಅಲ್ಲಿ ನೋಡ್ತಾ ಇರ್ಬೋದು, ಈ ತರ ಇದೆ. ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಇದು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆ ತರ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಆರಾಮಾಗಿ ಇದನ್ನು ಕೂಡ ಬೈ ಮಾಡ್ಬೋದು. ನನಗೆ ಇದು ರೇಟಿಂಗ್ಸ್ ಕೊಡಿದ್ರೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಒಂದು ಬಂದು ಪಿಂಕ್ ಕಲರಲ್ಲಿ, ಇದು ಕೂಡ ಜಾರ್ಜೆಟ್ ಫ್ಯಾಬ್ರಿಕ್ ತರ. ಸೊ ಇದು ಫ್ರಂಟಲ್ಲಿ ಈ ಥರ ಸ್ಕ್ವೇರ್ ನೆಕ್ ಸಿಗುತ್ತೆ. ಮತ್ತೆ ಸ್ಲೀವ್ಸ್ ಬಂದು ತ್ರೀ ಫೋರ್ ಸ್ಲೀವ್ಸ್ ಇದು. ಓಕೆ, ತ್ರೀ ಫೋರ್ ಸ್ಲೀವ್ಸು. ಮತ್ತೆ ಇಲ್ಲಿ ಮೊಳಕೈ ಹತ್ರ ಈ ಥರ ಎಲಾಸ್ಟಿಕ್ ಬರುತ್ತೆ, ಮುಂದೆ ಈ ಥರ ಎಲಾಸ್ಟಿಕ್ ಡಿಸೈನ್ ಬರುತ್ತೆ. ಮತ್ತೆ ಸೊಂಟದ ಹತ್ರ ಈ ಥರ ಸಿಂಪಲ್ ಆಗಿ ಮಾಡಿದ್ದಾರೆ ಡಿಸೈನ್ನ. ಮತ್ತೆ ಇದ್ರ ಫ್ಲೇರ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಮತ್ತೆ ಬಾರ್ಡರ್ ಬಂದು ಈ ಥರ ಏನು ಬಾರ್ಡರ್ ಇಲ್ಲ, ಇದೇ ಸಿಂಪಲ್ ಆಗಿ ಈ ಥರನೇ ಡಿಸೈನ್ ಮಾಡಿದ್ದಾರೆ. ನಾನು ಇದು ವೇರ್ ಮಾಡಿರೋದೆಲ್ಲ ಫೋಟೋಸ್ನೆಲ್ಲ ಸೈಡಲ್ಲಿ ಹಾಕ್ತಿರ್ತೀನಿ, ವೀಡಿಯೋಸ್ನ ನೋಡ್ತಾ ಇರ್ಬೋದು ನೀವು. ಮತ್ತೆ ಬ್ಯಾಕ್ ಸೈಡಲ್ಲಿ ಈ ಥರ ಇದೆ. ಬ್ಯಾಕ್ ಸೈಡಲ್ಲಿ ಅಂದರೆ ಡೀಪ್ ಇಲ್ಲ, ಸಿಂಪಲ್ ಆಗಿ ಈ ಥರ ರೌಂಡ್ ಆಗಿದೆ. ಸೊ ಫ್ರಂಟಲ್ಲಿ ಈ ಥರ ಇದೆ. ಮತ್ತೆ ಇದು ಪಿಂಕ್ ಮತ್ತೆ ಯೆಲ್ಲೋ ಈ ಥರ ಎಲ್ಲ ಮಿಕ್ಸ್ ಆಗಿ ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದಕ್ಕೂ ನಾನು ರೇಟಿಂಗ್ಸ್ ಕೊಡೋದಾದ್ರೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ನನಗಂತೂ ಈ ಸಲ ತರಿಸಿರೋ ಎಲ್ಲ ಪ್ರಾಡಕ್ಟಿಂದನೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ತುಂಬ ಕ್ವಾಲಿಟಿ ಎಲ್ಲ ತುಂಬ ಒಳ್ಳೆ ಕ್ವಾಲಿಟಿ ರಿಸೀವ್ ಆಗಿದ್ದಾವೆ. ಇನ್ನು ಪೂಜಾ ಕಲೆಕ್ಷನ್ಸ್ ಕೂಡ ಇದಾವೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಸೊ ಅದಕ್ಕೆ ಇನ್ನು ಗಣಪತಿ ಬರುತ್ತೆ, ಗಣಪತಿ ಹಬ್ಬ ಅದೆಲ್ಲದಕ್ಕೂ ಸೂಟ್ ಆಗುವಂತ ಒಂದಷ್ಟು ಕಲೆಕ್ಷನ್ಸ್ ಇದಾವೆ. ಅದಕ್ಕಿಂತ ಮುಂಚೆ ಒಂದು ಸ್ಯಾರಿ ತೋರಿಸ್ಬಿಡ್ತೀನಿ. ಆಕ್ಚುಲಿ ನಾನು ಟೂ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ, ಅದು ಇನ್ನೊಂದು ಇನ್ನೂ ಬಂದಿಲ್ಲ, ಅದು ಸ್ವಲ್ಪ ಲೇಟ್ ಆಗುತ್ತೆ ಅನ್ಸುತ್ತೆ ಬರೋದು. ಸೊ ಈಗ ಇರೋದನ್ನ ನಾನು ತೋರಿಸ್ಬಿಡೋಣ ಅಂತ ಹೇಳಿ ಇದನ್ನ ನಿಮ್ಮ ಜೊತೆ ರಿವ್ಯೂ ಮಾಡ್ತಿದ್ದೀನಿ. ಮತ್ತೆ ಇನ್ನೊಂದು ತರಿಸಿದ್ದೀನಲ್ಲ, ಅದು ಬೇಕಾದ್ರೆ ಅಂದ್ರೆ ಅಂದ್ರೆ ನಾನು ಅದ್ರ ಒಂದು ಫೋಟೋ ಹಾಕ್ತೀನಿ, ಮತ್ತೆ ಲಿಂಕಲ್ಲಿ ಅದನ್ನ ಸ್ಯಾರಿನ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಅದನ್ನ ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಸೊ ಈ ತರ ಇದೆ ಇದು ಸ್ಯಾರಿ, ಒಂಥರ ಲೆವೆಂಡರ್ ಕಲರ್ ತರ. ಆಗ್ಲೇ ನಾನು ಹೇಳ್ದ್ನ, ನಂಗೆ ಒಂಥರ ಈಗ ಪರ್ಪಲ್ ಕಲರ್ ಲೆವೆಂಡರ್ ಕಲರ್ ಇತ್ತೀಚೆಗೆ ತುಂಬಾ ಇಷ್ಟ ಆಗ್ತಿದೆ ಅಂತ ಹೇಳಿ ಆ ತರ. ಸೊ ಈ ತರ ಬರುತ್ತೆ ಫುಲ್ ಸ್ಯಾರಿ. ಇದು ಈ ತರನೇ ಇರೋದು, ಏನು ಒಳಗಡೆ ಇನ್ ಜಾಸ್ತಿ ಏನ್ ಡಿಸೈನ್ ಇಲ್ಲ. ಇದಕ್ಕೆ ಸೆರಗಿಗೆ ಬಾರ್ಡರ್ ಈ ತರ ಇದೆ, ಕುಚ್ ತರ ಮಾಡಿದ್ದಾರೆ ಸಿಂಪಲ್ ಆಗಿ ಈ ತರ. ಇದು ಸೆರಗು. ಸೊ ಫುಲ್ ಸ್ಯಾರಿ ಇದೇ ತರ ಇರೋದು. ಒಂಥರ ಸಿಲ್ವರ್ ಕಲರ್ ಅಲ್ಲಿ ಒಂಥರ ವರ್ಕ್ ಮಾಡಿದ್ದಾರೆ, ಥ್ರೆಡ್ ವರ್ಕ್ ಅಲ್ಲ ಇದು. ಸೊ ಈ ತರ ಇದೆ. ಇದಕ್ಕೆ ಡಾರ್ಕ್ ಪರ್ಪಲ್ ಅಲ್ಲಿ ಡಾರ್ಕ್ ಪರ್ಪಲ್ ಅಲ್ಲಿ ಬ್ಲೌಸ್. ಇದು ಲೈಟ್ ಪರ್ಪಲ್ ತರ ಇದೆ, ಇದಕ್ಕೆ ಡಾರ್ಕ್ ಪರ್ಪಲ್ ಅಲ್ಲಿ ಬ್ಲೌಸ್ ಇರೋದು. ತುಂಬಾ ಚೆನ್ನಾಗಿ ಕಾಣುತ್ತೆ, ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತು ನನಗೆ. ಸೊ ಇದು ಬಂದು blouse piece. Okay, blouse piece length ಅಗಲ ಎಲ್ಲ ತುಂಬಾ ಚೆನ್ನಾಗಿದೆ, ಲೆಂತಿಯಾಗಿ ಇದೆ ಬ್ಲೌಸ್ ಪೀಸ್ ಇದು.
So ಇವೆರಡು ಬಂದು ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲಿ ಇರೋದು. ಇವೆರಡು ಸ್ಯಾರಿ ಇದು ಅಂದ್ರೆ ಬ್ಲೌಸ್ ಮತ್ತು ಸ್ಯಾರಿ ಎರಡು ಕೂಡ ಜಾರ್ಜೆಟ್ ಫ್ಯಾಬ್ರಿಕ್ ಅಲ್ಲೇ ಇರೋದು. ಮತ್ತೆ ಇದಕ್ಕೆ ನಾನು ರೇಟಿಂಗ್ಸ್ನ ಕೊಡೋದಾದ್ರೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಇನ್ನು ನೆಕ್ಸ್ಟ್ ನಾವು ಪೂಜಾ ಕಲೆಕ್ಷನ್ಸ್ಗೆ ಹೋಗೋಣ. ಸೊ ಪೂಜಾ ಕಲೆಕ್ಷನ್ಸಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಟ್ ಆಗೋ ರೀತಿ ಒಂದು ಇದನ್ನು ತರಿಸಿದ್ದೀನಿ. ಸೊ ಇದು ನನ್ಗೆ ರಿಸೀವ್ ಆದಾಗ ಈ ಥರ ಇತ್ತು. ನಾನು ಇದೇನಪ್ಪ ಈ ಥರ ಇದೆಯಲ್ಲ, ಯಾವ ಪ್ರಾಡಕ್ಟು ಈ ಥರ ನಾನು ಯಾವುದೋ ಒಂದಿನನೂ ಈ ಥರ ರಿಸೀವ್ ಮಾಡ್ಕೊಂಡಿಲ್ವ, ಇದೇನು ಈ ಥರ ಇದೆ, ಇದು ಒಳಗಡೆ ಏನಿರ್ಬೋದು, ನಾನು ಆರ್ಡರ್ ಮಾಡಿದ್ದೆ ಬಟ್ ಒಳಗಡೆ ಏನಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಇನ್ನು ಪಾರ್ಸಲ್ ಇಸ್ಕೊಂಡು ಒಳಗಡೆ ಮನೆ ಒಳಗಡೆ ಬರೋದಕ್ಕಿಂತ ಮುಂಚೆನೇ ಅದನ್ನು ತೆಗೆದ್ಬಿಟ್ಟು ಓಪನ್ ಮಾಡ್ಬಿಟ್ಟು ನೋಡ್ಬಿಟ್ಟೆ. ಸೊ ಇದು ಬಂದು ಅದು ನಾವೀಗ ಕಳಸ ಇಡ್ತೀವಲ್ಲ ಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ, ಕಾಯಿ ಇಟ್ಬಿಟ್ಟು ಕಳಸದ ಮೇಲೆ ಕಾಯಿ ಇಟ್ಬಿಟ್ಟು ಪೂಜೆ ಮಾಡ್ತೀವಲ್ವಾ. ಸೊ ಕಾಯಿಗೆ ಹೂವು ಮಾಡಿಸೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಇದು ಕಾಯಿಗೆ ಈ ತರ ಅಂದ್ರೆ ಕಾಯ್ದು ತೆಂಗಿನಕಾಯ್ದು ಜುಟ್ಟಿರುತ್ತಲ್ಲ ಅದಕ್ಕೆ ಈ ತರ ಹಾಕ್ಬಿಟ್ಟು ಸೊ ಇಲ್ಲಿ ಹೂವನ ಹಾಕೋದಕ್ಕೆ, ಹೂವನ ಇಲ್ಲೆಲ್ಲ ಟೈ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದಿರೋದು. ಸೊ ಇದು ಬಂದು ಸ್ಟೀಲ್ದು, ಇಲ್ಲಿ ಈ ಕಡೆ ಮೂರು ಹುಕ್ಕು ಮತ್ತೆ ಈ ಕಡೆ ಮೂರು ಹುಕ್ಕು ಸಿಗುತ್ತೆ, ಮತ್ತೆ ಮಧ್ಯದಲ್ಲಿ ಇದು ರೌಂಡ್ ತರ ಈ ತರ ಸಿಗುತ್ತೆ ಕಾಯಿ ಒಳಗಡೆ ಈ ತರ ಪ್ಲೇಸ್ ಮಾಡೋದಕ್ಕೆ. ಮತ್ತೆ ಹೂವನ್ನೆಲ್ಲ ಡೆಕೋರೇಷನ್, ಹೂವದ ಡೆಕೋರೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇದನ್ನ ಪರ್ಚೇಸ್ ಮಾಡಿದ್ದು. ಸೊ ಇಷ್ಟು ಪ್ರೈಸ್ಗೆ ಇದು ವರ್ತ್ ಅಂತಾನೆ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ಯಾರಾದ್ರೂ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ದೇವ್ರ ಕುಣ್ಸೋರಿದ್ರೆ, ಲಕ್ಷ್ಮಿ ಕುಣ್ಸೋರಿದ್ರೆ, ವರಮಹಾಲಕ್ಷ್ಮಿ ಹಬ್ಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋರಿದ್ರೆ ಅವ್ರು ಖಂಡಿತವಾಗ್ಲೂ ಇದನ್ನ ಪರ್ಚೇಸ್ ಮಾಡಿ. ನಾನು ಇದನ್ನ ರೆಕಮೆಂಡ್ ಮಾಡ್ತೀನಿ ನಿಮಗೆ. ಸೊ ಇದಕ್ಕೂ ನಾನು ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಒನ್ ಬಂದು ಮಾತ್ರ ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ ಈ ಮೀಶೋದಲ್ಲಿ, ತುಂಬಾ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ ಇತ್ತೀಚೆಗೆ. ಮುಂಚೆ ಮುಂಚೆ ಮೀನ್ಸ್ ಸ್ವಲ್ಪ ಒಂದ್ ವರ್ಷದ ಮುಂಚೆ, ಒಂದ್ ಎರಡ್ ಮೂರ್ ವರ್ಷದ ಮುಂಚೆ ಅಷ್ಟು ನೀಟಾಗಿ ಅಂದ್ರೆ ಪ್ಯಾಕಿಂಗ್ ಇರ್ಲಿಲ್ಲ. ಇವಾಗ ತುಂಬಾ ಚೆನ್ನಾಗಿ ಪ್ಯಾಕ್ ಮಾಡ್ತಾರೆ. ಸೊ ಈ ತರ ಇದು ಒಂದು ಚಿಕ್ಕ ಪುಟಾಣಿ ಗಂಟೆ, ನನ್ಗೆ ಇದು ತುಂಬಾ ಕ್ಯೂಟ್ ಅಂತ ಅನಿಸ್ತು, ತುಂಬಾ ಲಿಟಲ್ ಆಗಿ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೋಸ್ಕರ ಇದನ್ನ ಪರ್ಚೇಸ್ ಮಾಡಿದೆ. ಸೊ ಇದು ಈ ತರ ಮೇಲ್ಗಡೆ ನವಿಲ್ಗರಿ ಡಿಸೈನ್ ತರ ಇದೆ, ಮತ್ತೆ ಕೆಳಗಡೆ ಈ ತರ ಚೆನ್ನಾಗಿ ಕಾಣುತ್ತೆ. ನಮ್ದು ಆಕ್ಚುಲಿ ಪುಟ್ಟ ದೇವ್ರ ಮನೆ ಇರೋದ್ರಿಂದ ಅದ್ರೊಳಗಡೆ ಮಡಗೋದಕ್ಕೆ ಸಫಿಶಿಯಂಟ್ ಆಗಿದೆ ಅಂತ ಹೇಳಿ ಪರ್ಚೇ ಪರ್ಚೇಸ್ ಮಾಡಿದೆ. ಇನ್ನ ನೆಕ್ಸ್ಟ್ ಒನ್ ಬಂದು ಆಕ್ಚುಲಿ ನಾನು ಇದನ್ನ ಓಪನೇ ಮಾಡಿಲ್ಲ, ಬೇರೆಯವನ್ನೆಲ್ಲ ಓಪನ್ ಮಾಡೋ ಬಿಸಿನಲ್ಲಿ ಇದನ್ನ ಓಪನ್ ಮಾಡಿಲ್ಲ. ಇದಂದ್ರೆ ಏನಿದೆ ಇದ್ರೊಳಗಡೆ ಅಂತ ನನ್ಗೆ ಗೊತ್ತಾಯ್ತು, ಅದಕ್ಕೋಸ್ಕರ ಓಪನ್ ಮಾಡಿ ನೋಡೋದಕ್ಕೆ ಹೋಗ್ಲಿಲ್ಲ. ಇದೇನಂತ ಅಂದ್ರೆ ಲಕ್ಷ್ಮಿದು ಪಾದ. ವಾವ್, ತುಂಬಾನೇ ಕ್ಯೂಟ್ ಆಗಿದೆ. ಯಪ್ಪ, ಇಷ್ಟು ಕ್ಯೂಟ್ ಆಗಿ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತುಂಬಾ ಪುಟಾಣಿಗೆ ಕ್ಯೂಟ್ ಆಗಿ ಕಾಣುತ್ತೆ ಇದು ಲಕ್ಷ್ಮಿ ಪಾದ. ಇದು ಅಂದ್ರೆ ಈಗ ದೇವ್ರನ್ನೆಲ್ಲ ಕುಂಡಿಸ್ತಾರಲ್ಲ, ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಲ್ಲ ಅಂದ್ರೆ ನಾವು ದೇವ್ರ ಮನೆಗೆ ಕೂಡ ಮಡಗಿ ಪೂಜೆ ಮಾಡ್ಬೋದು ಡೈಲಿ. ಸೊ ಈ ತರ ಇದೆ ಲಕ್ಷ್ಮಿ ಪಾದ. ಇದು ಎಷ್ಟು ಕ್ಯೂಟ್ ಆಗಿದೆ ಅಂದ್ರೆ ಪುಟ್ ಪುಟಾಣಿ ತುಂಬಾನೇ ಚೆನ್ನಾಗಿದೆ. ಈಗ ಮಕ್ಳ ಕಾಲಿರುತ್ತಲ್ಲ ಆ ತರ ಅನಿಸ್ತಿದೆ. ವೆಯ್ಟ್ ಕೂಡ ಇದೆ.
ಸೊ ಈ ಥರ ಇದೆ, ಇದು ಒಂಥರ ಗೋಲ್ಡ್ ಥರ ಶೈನ್ ಶೈನಿಯಾಗಿ ಈ ಥರ ಚೆನ್ನಾಗಿ ಮಾಡಿದ್ದಾರೆ. ಇದನ್ನ ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೆ ನಾನು. ಸೊ ಇದು ಅರ್ಶಿನ ಮತ್ತೆ ಅರ್ಶಿನ ಮತ್ತೆ ಕುಂಕುಮ ಹಾಕ್ತೀವಲ್ಲ ನಾವು, ಸೊ ಅದಕ್ಕೋ ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನಮ್ಮ ಮನೇಲಿ ಒಂದು ಇತ್ತು, ಅದು ಆಲ್ರೆಡಿ ಈಗ ಸ್ವಲ್ಪ ಹಾಳಾಗ್ಬಿಟ್ಟಿದೆ ಅರ್ಶಿನ ಕುಂಕುಮ ಹಾಕೋದು ಭರಣಿ. ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದೆ. ಇದು ಒಂಥರ ಗೋಲ್ಡ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಶೈನಿ ಶೈನಿಯಾಗಿ ತುಂಬ ಎದ್ದು ಕಾಣಿಸ್ತಿತ್ತು, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದು. ಸೊ ಈ ಥರ ಬರುತ್ತೆ. ಒಂದು ಕಡೆ ಅರಿಶಿನ ಮತ್ತು ಒಂದು ಕಡೆ ಕುಂಕುಮ ಹಾಕಿ ಇಡ್ಬೋದು. ಫುಲ್ ಗೋಲ್ಡ್ ಕಲರ್ ಕಲರಲ್ಲೇ ಇದೆ ಇದು. ಈ ಥರ ಲಾಕ್ ಮಾಡ್ಬೋದು, ಈ ಥರ ಲಾಕ್ ಮಾಡ್ಬೋದು. ನನಗಿದು ತುಂಬಾ ಇಷ್ಟ ಆಯಿತು. ವೆಯ್ಟ್ ಕೂಡ ಇದೆ, ವೆಯ್ಟ್ ನಿಜವಾಗ್ಲೂ ಸ್ವಲ್ಪ ತೂಕ ಅಂತ ಅನಿಸುತ್ತೆ ಇಟ್ಕೊಂಡ್ರೆ ಕೈಯಲ್ಲಿ. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದಕ್ಕೂ ನಾನು ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನ ಕೊಡ್ತೀನಿ, ಬೇಕಂದರೆ ಪರ್ಚೇಸ್ ಮಾಡಿ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಬ್ಯಾಕ್ ಡ್ರೇಪ್ಸ್ನ ತರಿಸಿದ್ದೀನಿ. ಅಂದರೆ ಮೂರು ತರಿಸಿದ್ದೆ, ಒಂದು ಇನ್ನೂ ಬಂದಿಲ್ಲ, ತುಂಬ ಲೇಟ್ ಆಗುತ್ತೆ ಅನಿಸುತ್ತೆ ಇನ್ನೂ ಬರೋದು. ಅದಕ್ಕೋಸ್ಕರ ಇವಾಗ ಹೆಂಗಿದ್ರು ಅವೆಲ್ಲ ವಿಡಿಯೋ ಮಾಡ್ತಿದ್ನಲ್ಲ, ಅದ್ರ ಜೊತೆಗೆ ಮಾಡಿಬಿಡೋಣ ಅಂತ ಹೇಳಿ ಇದನ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಅದು ನೆಕ್ಸ್ಟ್ ಇನ್ನೊಂದು ನಾನು ಅದನ್ನ ಬೇಕಂದರೆ ಈಗ ನಾನು ಲಿಂಕ್ ಹಾಕ್ತೀನಲ್ಲ, ಅದ್ರಲ್ಲಿ ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕಂದರೆ ಅದು ಪರ್ಚೇಸ್ ಮಾಡ್ಬೋದು. ಸೊ ನಂಗೆ ಸದ್ಯಕ್ಕೆ ಇವೆರಡನೇ ರಿವ್ಯೂ ಮಾಡೋದಕ್ಕಾಗಿರೋದು, ಅದು ಇನ್ನೂ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಮತ್ತೆ ಗಣಪತಿ ಹಬ್ಬ ಬರ್ತಿದೆ. ಸೊ ಗಣಪತಿನೂ ಕೂರ್ಸೋರು ಇರ್ತಾರೆ, ವರಮಹಾಲಕ್ಷ್ಮಿನೂ ಕೂಡ ಕುಣ್ಸೋರು ಇರ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಬ್ಯಾಕ್ ಡ್ರೇಪ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸ್ತು ನನಗೆ. ಅಂದರೆ ಎಷ್ಟೊಂದು ಜನ ಈಗ ಬ್ಯಾಕ್ ಡ್ರೇಪ್ಸ್ನೆಲ್ಲ ಯೂಸ್ ಮಾಡ್ತಾರೆ ಎಷ್ಟೊಂದು ಫಂಕ್ಷನ್ಗಳಿಗೆ, ಸೆಲೆಬ್ರೇಷನ್ಗಳಿಗೆಲ್ಲ, ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದ್ದು. ಸೊ ಇನ್ನೇನು ನೆಕ್ಸ್ಟ್ ಮಂತು ಅಂದರೆ ಆಗಸ್ಟ್ ಏಟ್ಗೆ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಇವಾಗ ಅಂದರೆ ವಿಡಿಯೋ ಮಾಡಿ, ನಾನು ವಿಡಿಯೋ ಹಾಕಿ ಆಮೇಲೆ ನೀವು ಇಷ್ಟಪಟ್ಟು ನೀವು ಪರ್ಚೇಸ್ ಮಾಡಿ ಅದು ಬರೋಷ್ಟ್ರೊಳಗಡೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಇವಾಗಲೇ ವಿಡಿಯೋ ಮಾಡ್ತಿರೋದು. ಅಂದರೆ ಇನ್ನೂ ಬರಬೇಕಲ್ಲ ಪ್ರಾಡಕ್ಟು, ಅವನ್ನೆಲ್ಲ ನಾನು ಇನ್ನೂ ವೆಯ್ಟ್ ಮಾಡ್ತಿಲ್ಲ, ಅದನ್ನು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ನಾನು ವಿಡಿಯೋ ಮಾಡ್ತಿದ್ದೀನಿ, ಜಾಸ್ತಿ ಏನು ವೆಯ್ಟ್ ಮಾಡೋದಕ್ಕೆ ಹೋಗ್ತಿಲ್ಲ. ಸೊ ಇದು ಬಂದು ಈ ಥರ ಇದೆ, ಇದು ಈ ಥರ ಇದೆ ಬ್ಯಾಕ್ ಡ್ರೇಪ್ಸು. ಓಕೆ, ಸೊ ಇದು ಬಂದು ಏಟ್ ಫೀಟ್ ಅಗಲ ಬರುತ್ತೆ ಮತ್ತೆ ಫೈವ್ ಫೀಟ್ ಉದ್ದ ಬರುತ್ತೆ ಇದು. ಓಕೆ, ನಮ್ಗೆ ಹೆಂಗ್ ಬೇಕಂದ್ರೆ ಹಾಕೋಬೋದು. ನಿಮ್ಗೆ ಏಟ್ ಫೀಟ್ ಬೇಡ, ನಮ್ಗೆ ಏಟ್ ಫೀಟ್ ಅಗಲ ಬೇಡ, ಫೈವ್ ಫೀಟ್ ಉದ್ದ ನಂಗೆ ಜಾಸ್ತಿ ಬೇಕು ಅಂತಂದ್ರೆ ಈ ತರ ತಿರ್ಗಿಸ್ಬಿಟ್ಟು ಹಾಕೊಳ್ಳಿ. ಇಲ್ಲ ನಮ್ಗೆ ಉದ್ದ ಕಮ್ಮಿ ಬೇಕು ಅಗಲ ಜಾಸ್ತಿ ಬೇಕು ಅಂದ್ರೆ ಈ ತರ ಹಾಕೊಳ್ಳಿ. ಆ ತರ ನಿಮ್ಗೆ ಹೆಂಗ್ ಇಷ್ಟ ಬರುತ್ತೆ ಆ ತರ ಹಾಕೋಬೋದು. ಸೊ ಇದ್ರದ್ದು ಫೋಟೋನೆಲ್ಲ ನಾನು ಸೈಡಲ್ಲಿ ಹಾಕ್ತಿರ್ತೀನಿ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಕೂಡ ಬ್ಯಾಕ್ ಡ್ರೇಪ್ಸಿನೇ.
So ಇದು ಒಂಥರ ತುಂಬಾನೇ ಚೆನ್ನಾಗಿದೆ, ಒಂಥರ ತ್ರೀ ಡಿ ಎಫೆಕ್ಟ್ ಕೊಡುತ್ತೆ, ಆ ಥರ ಇದೆ. ಸೊ ಆ್ಯಕ್ಚುಲಿ ನಾನೀಗ ಇದನ್ನ ಫುಲ್ ತೋರ್ಸೋದಕ್ಕೆ ಆಗಲ್ಲ ಅನ್ಸುತ್ತೆ, ಫುಲ್ ಕವರ್ ಆಗಲ್ಲ ವಿಡಿಯೋದಲ್ಲಿ. ಅದಕ್ಕೋಸ್ಕರ ನಾನು ಇದ್ರದ್ದು ಫೋಟೋ ಹಾಕ್ತೀನಿ ಸೈಡಲ್ಲಿ, ನೀವು ಹಾಗೆ ಒಂದು ಸ್ವಲ್ಪ ನೋಡ್ಕೋಬೋದು ಅಷ್ಟೇ ಇದ್ರಲ್ಲಿ ಈಗ. ಸೊ ಈ ಥರ ಆ ಕಡೆ ಈ ಕಡೆ ಎರಡು ಕಂಬಗಳಿರ್ತಾವಲ್ಲ, ಸೊ ಆ ಥರ ಕಂಬ ಮತ್ತೆ ಮಧ್ಯದಲ್ಲಿ ಈ ಥರ ಫ್ಲವರಲ್ಲಿ ಡಿಸೈನ್ ಮಾಡಿರೋ ಥರ ತೋರಣ ಹಾಕಿರೋ ಥರ ಇದೆ. ಇದು ಫುಲ್ ತ್ರೀ ಡಿ ಎಫೆಕ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನನಗೆ ಇದು ತುಂಬಾನೇ ಇಷ್ಟ ಆಯಿತು. ಸೊ ಈ ಥರ ಕೆಳಗಡೆ ಈ ಥರ ದೀಪ ಇರೋದು, ಸೊ ಈ ಥರ ಎಲ್ಲ ಡಿಸೈನ್ ಇದೆ. ನಾನು ಇದ್ರ ಫೋಟೋ ಹಾಕ್ತೀನಿ, ನೀವು ನೋಡ್ಕೋಬೋದು. ಕ್ವಾಲಿಟಿ ವೈಸ್ ಹೇಳಿದ್ರೆ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದಕ್ಕೂ ನಾನು ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಎರಡು ಬ್ಯಾಕ್ ಡ್ರಾಪ್ಸ್ಗೂ ಕೂಡ ನಾನು ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ ಎಲ್ಲ. ನೀವು ಬೇಕಂದರೆ ಆರಾಮಾಗಿ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತು ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗೋದಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.